ಒಂದು ಮುತ್ತು ಇಡೀ ಜಗತ್ತಿನ ರಾಜತಾಂತ್ರಿಕ ಸಮೀಕರಣವನ್ನೇ ಬದಲಿಸಬಲ್ಲದ? ವಿಶ್ವದ ಅತಿದೊಡ್ಡ ವೇದಿಕೆಯಲ್ಲಿ ಒಂದು ರಾಷ್ಟ್ರದ ನಾಯಕ ಮತ್ತೊಂದು ನಾಯಕನಿಗೆ ನೀಡಿದ ಆ ಪ್ರೀತಿಯ ಮುತ್ತು ಸ್ನೇಹದ ಸಂಕೇತನ ಅಥವಾ ಜಗತ್ತಿನ ದೊಡ್ಡಣ್ಣನ ವಿರುದ್ಧದ ಬಂಡಾಯದ ಮುನ್ನುಡಿನ? ಇಸ್ರೇಲ್ ಅನ್ನ ನಾಜಿಗಳಿಗೆ ಹೋಲಿಸಿ Palestine ವಿಮೋಚನೆಗೆ ಸೈನ್ಯ ಕಳಿಸೋದಾಗಿ ಘೋಷಿಸಿದ ಕೊಲಂಬಿಯಾ ಅಧ್ಯಕ್ಷ ಗುಸ್ತಾವೊ ಪೆಟ್ರೋ ಅವರ ಭಾಷಣದ ನಂತರ ನಡೆದ ಆ ಒಂದು ಘಟನೆಯ ಪರಿಣಾಮ ಏನು? ಅದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಎಬ್ಬಿಸಿರುವ ಬಿರುಗಾಳಿ ಎಂಥದ್ದು? ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ, ಜಗತ್ತಿನ ಎಲ್ಲ ನಾಯಕರು ತಮ್ಮ ಮಾತುಗಳ ಮೂಲಕ ಶಾಂತಿ ಸೌಹಾರ್ದತೆಯ ಸಂದೇಶ ನೀಡೋಕೆ ಸೇರಿದ್ದ ಜಾಗ. ಆದರೆ ಕೊಲಂಬಿಯಾದ ಅಧ್ಯಕ್ಷ ಗುಸ್ತಾವೊ ಪೆಟ್ರೋ ಮೈಕ್ ಹಿಡಿದಾಗ ಅಲ್ಲೊಂದು ಕ್ರಾಂತಿಯ ಕಿಡಿ ಹೊತ್ತಿಕೊಂಡಿತ್ತು. ಅವರ ಮಾತುಗಳು ರಾಜತಾಂತ್ರಿಕ ನುಡಿಗಟ್ಟುಗಳಾಗಿರಲಿಲ್ಲ, ಬದಲಾಗಿ ಗಾಜಾದಲ್ಲಿ ನಡೀತಿರುವ ಸಂಘರ್ಷದ ಕುರಿತ ನೋವು, ಆಕ್ರೋಶದ ಕಟ್ಟೆಯೊಡೆದ ಪ್ರವಾಹ ಆಗಿತ್ತು. ಪೆಟ್ರೋ ತಮ್ಮ ಭಾಷಣದಲ್ಲಿ ಇಸ್ರೇಲ್ನ ಕ್ರಮಗಳನ್ನ ನಾಜಿ ಜರ್ಮನಿಯ ಆಡಳಿತಕ್ಕೆ ನೇರವಾಗಿ ಹೋಲಿಸಿದ್ರು. ಇದು ಕೇವಲ ಯುದ್ಧವಲ್ಲ, ಇದೊಂದು ಜನಾಂಗೀಯ ನಿರ್ನಾಮ ಮಾಡುವ ಯುದ್ಧ ಅಂತ ಗುಡುಗಿದ್ರು. ಇಷ್ಟಕ್ಕೆ ಸುಮ್ಮನಾಗದ ಅವರು Palestine ಅನ್ನ ವಿಮೋಚನೆಗೊಳಿಸೋಕೆ ನಾವೊಂದು ಅಂತಾರಾಷ್ಟ್ರೀಯ ಸೇನೆಯನ್ನ ಕಟ್ಟಬೇಕು, ಅರಬ್ ರಾಷ್ಟ್ರಗಳನ್ನ ಹೊರತುಪಡಿಸಿ ಏಷ್ಯಾದ ರಾಷ್ಟ್ರಗಳಿಂದ ಸೈನಿಕರನ್ನ ಸೇರಿಸಿ ಈ ಪಡೆಯನ್ನ ರಚಿಸಬೇಕು ಅಂತ ಪ್ರಸ್ತಾಪಿಸಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ವಿಮೋಚನಾ ಸೇನೆಗೆ ಕೊಲಂಬಿಯಾ ಇಪ್ಪತ್ತು ಸಾವಿರ ಸೈನಿಕರನ್ನ ಕಳಿಸೋಕೆ ಸಿದ್ಧವಿದೆ ಅಂತ ಘೋಷಿಸಿ ಇಡೀ ಸಭೆಯನ್ನ ದಿಗ್ಭ್ರಮೆಗೊಳಿಸಿದ್ರು. ತಮ್ಮ ಭಾಷಣದ ಕೊನೆಯಲ್ಲಿ ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನ ಸಾಗಿಸುವ ಯಾವುದೇ ಹಡಗನ್ನ ತಡಿಬೇಕು ಅಂತ ಅವರು ಜಗತ್ತಿಗೆ ಕರೆ ನೀಡಿದ್ರು. ಪೆಟ್ರೋ ತಮ್ಮ ಆವೇಶಭರಿತ ಭಾಷಣವನ್ನ ಮುಗಿಸಿ ಕುಳಿತ ತಕ್ಷಣ ಅವರ ಪಕ್ಕದಲ್ಲೇ ಇದ್ದ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾ ಡಾ ಸಿಲ್ವಾ ಅವರತ್ತ ಬಗ್ಗಿ ಅವರ ತಲೆಗೆ ಮೃದುವಾಗಿ ಮುತ್ತಿಟ್ರು. ವಿಶ್ವಸಂಸ್ಥೆಯ ಇತಿಹಾಸದಲ್ಲೇ ಬಹುಶಃ ಇಂಥದ್ದೊಂದು ದೃಶ್ಯ ದಾಖಲಾಗಿರ್ಲಿಲ್ಲ. ಈ ಒಂದು ಮುತ್ತು ಕೇವಲ ವೈಯಕ್ತಿಕ ಸ್ನೇಹದ ಸಂಕೇತವಾಗಿರಲಿಲ್ಲ, ಅದು ಪೆಟ್ರೋ ಅವರ ಮಾತುಗಳಿಗೆ, ಅವರ ನಿಲುವಿಗೆ ಲ್ಯಾಟಿನ್ ಅಮೆರಿಕಾದ ಇನ್ನೊಂದು ಪ್ರಬಲ ಧ್ವನಿ ನೀಡಿದ ಸಂಪೂರ್ಣ ಬೆಂಬಲದ ದ್ಯೋತಕವಾಗಿತ್ತು. ಜಾಗತಿಕ ವೇದಿಕೆಯಲ್ಲಿ ಇಸ್ರೇಲ್ ಮತ್ತು ಅದರ ಮಿತ್ರ ರಾಷ್ಟ್ರಗಳ ವಿರುದ್ಧ ಲ್ಯಾಟಿನ್ ಅಮೆರಿಕಾದ ನಾಯಕರು ಒಟ್ಟಾಗ್ತಿದ್ದಾರೆ ಅನ್ನೋದಕ್ಕೆ ಈ ಘಟನೆ ಪ್ರಬಲ ಸಾಕ್ಷಿಯಾಯಿತು. ಪೆಟ್ರೋ ಅವರ ಭಾಷಣ ಮತ್ತು ಲುಲಾ ಅವರ ಬೆಂಬಲದ ಮುತ್ತಿನ ಘಟನೆ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಾಗಲೇ ಅಮೆರಿಕದಿಂದ ತೀಕ್ಷ್ಣ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಪೆಟ್ರೋ ವಿಶ್ವಸಂಸ್ಥೆಯ ಭಾಷಣದ ನಂತರ ನ್ಯೂಯಾರ್ಕ್ನ ಬೀದಿಗಳಲ್ಲಿ ನಡೆದ Palestine ಪರ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಅಲ್ಲಿ ಅವರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಗಾಜಾದಲ್ಲಿನ ನರಮೇಧದಲ್ಲಿ ಸಹಭಾಗಿ ಅಂತ ಆರೋಪಿಸಿದ್ದಲ್ಲದೆ ಅಮೆರಿಕದ ಸೈನಿಕರಿಗೆ ನಿಮ್ಮ ಬಂದೂಕುಗಳನ್ನ ಜನರತ್ತ ತಿರುಗಿಸಬೇಡಿ, ಟ್ರಂಪ್ ಅವರ ಆದೇಶಗಳನ್ನ ಪಾಲಿಸಬೇಡಿ, ಮಾನವೀಯತೆಯ ಆದೇಶಗಳನ್ನ ಪಾಲಿಸಿ ಅಂತ ಕರೆ ನೀಡಿದ್ರು. ಈ ಹೇಳಿಕೆಗಳನ್ನ ಅಮೆರಿಕ ಅತ್ಯಂತ ಗಂಭೀರವಾಗಿ ಪರಿಗಣಿಸಿತು. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಕೊಲಂಬಿಯಾ ಅಧ್ಯಕ್ಷ ಪೆಟ್ರೋ ಅವರು ನ್ಯೂಯಾರ್ಕ್ನ ಬೀದಿಯಲ್ಲಿ ನಿಂತು ಅಮೆರಿಕದ ಸೈನಿಕರನ್ನ ಹಿಂಸೆಗೆ ಪ್ರಚೋದಿಸಿದ್ದಾರೆ ಮತ್ತು ಆದೇಶಗಳನ್ನು ಉಲ್ಲಂಘಿಸಲು ಕರೆ ನೀಡಿದ್ದಾರೆ. ಅವರ ಈ ಬೇಜವಾಬ್ದಾರಿ ಮತ್ತು ಪ್ರಚೋದನಕಾರಿ ಕೃತ್ಯಗಳಿಂದಾಗಿ ನಾವು ಅವರ ವೀಸಾವನ್ನ ರದ್ದುಗೊಳಿಸ್ತೇವೆ ಅಂತ ಎಕ್ಸ್ನಲ್ಲಿ ಘೋಷಣೆ ಮಾಡಿತು. ಒಬ್ಬ ಹಾಲಿ ಅಧ್ಯಕ್ಷರ ವೀಸಾವನ್ನ ರದ್ದುಗೊಳಿಸೋದು ಅತ್ಯಂತ ಕಠಿಣವಾದ ರಾಜತಾಂತ್ರಿಕ ಕ್ರಮವಾಗಿದೆ. ಇದು ಕೊಲಂಬಿಯಾ ಮತ್ತು ಅಮೆರಿಕದ ನಡುವಿನ ಸಂಬಂಧಗಳು ಹದಗೆಟ್ಟಿರೋದರ ಸ್ಪಷ್ಟ ಸಂಕೇತ ಆಗಿದೆ. ಈ ಹಿಂದೆಯೂ ಪೆಟ್ರೋ ಸರ್ಕಾರ ಇಸ್ರೇಲ್ಗೆ ಕಲ್ಲಿದ್ದಲು ರಫ್ತು ನಿಲ್ಲಿಸಿತ್ತು ಮತ್ತು ಇಸ್ರೇಲ್ ಜೊತೆಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಸಂಪೂರ್ಣವಾಗಿ ಕಡಿದುಕೊಂಡಿತ್ತು. ಇದೀಗ ವೀಸಾ ರದ್ದತಿಯ ಮೂಲಕ ಅಮೆರಿಕ ನೇರ ಸಂಘರ್ಷಕ್ಕೆ ಇಳಿದಿದೆ.
ಒಂದ್ ಕಡೆ ವಿಶ್ವಸಂಸ್ಥೆಯಲ್ಲಿ ಬ್ರೆಜಿಲ್ನಂತಹ ಪ್ರಬಲ ರಾಷ್ಟ್ರದ ಬೆಂಬಲ, ಮತ್ತೊಂದು ಕಡೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ಕೆಂಗಣ್ಣು. ಗುಸ್ತಾವೊ ಪೆಟ್ರೋ ಅವರ ಈ ನಡೆ ಲ್ಯಾಟಿನ್ ಅಮೆರಿಕದಲ್ಲಿ ಹೊಸ ನಾಯಕತ್ವದ ಉದಯವನ್ನ ಸೂಚಿಸ್ತಾ ಇದೆಯಾ? ಗಾಜಾ ಸಂಘರ್ಷದ ವಿಚಾರದಲ್ಲಿ ಜಗತ್ತು ಎರಡು ಹೋಳಾಗಿ ವಿಭಜನೆ ಆಗ್ತಿರೋದಕ್ಕೆ ಇದು ಮುನ್ನುಡಿನ? ಪೆಟ್ರೋ ಮತ್ತು ಲುಲಾ ಅವರ ಈ ನಡೆ ಗ್ಲೋಬಲ್ ಸೌತ್ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ಕೂಟ ಪಾಶ್ಚಿಮಾತ್ಯ ದೇಶಗಳ ನೀತಿಗಳನ್ನ ಪ್ರಶ್ನೆ ಮಾಡುವಲ್ಲಿ ಹೆಚ್ಚು ಧೈರ್ಯ ಪ್ರದರ್ಶಿಸ್ತಿದೆ ಅನ್ನೋದನ್ನ ತೋರಿಸುತ್ತೆ. ಆದ್ರೆ ಅಮೆರಿಕದಂತಹ ಶಕ್ತಿಶಾಲಿ ದೇಶದ ವಿರೋಧವನ್ನ ಕಟ್ಕೊಂಡು ಕೊಲಂಬಿಯಾ ಮುಂದೆ ಸಾಗೋದು ಸುಲಭದ ಮಾತಲ್ಲ. ಈ ರಾಜತಾಂತ್ರಿಕ ಸಮರ ಎಲ್ಲಿ ಹೋಗಿ ತಲುಪಲಿದೆ ಮತ್ತು ಗಾಜಾದಲ್ಲಿನ ಅಮಾಯಕರ ಬದುಕಿನ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀರಲಿದೆ ಅನ್ನೋದನ್ನ ಇಡೀ ಜಗತ್ತು ಕುತೂಹಲದಿಂದ ಗಮನಿಸ್ತಾ ಇದೆ. ಇದು ಕೇವಲ ಒಬ್ಬ ನಾಯಕನ ಭಾಷಣವಲ್ಲ, ಬದಲಾಗ್ತಿರುವ ಜಾಗತಿಕ ರಾಜಕೀಯದ ಚಿತ್ರಣ ಅನ್ನೋದು ಸ್ಪಷ್ಟ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.